ಏನಪ್ಪ
ಸರ್, ಸಿ ಎಂ ಅವ್ರನ್ನ ಭೇಟಿ ಮಾಡಿದ್ರಿ, ಏನ್ ಸರ್, ಏನ್ ಚರ್ಚೆ ಆಯ್ತು? ಏನು ತಾವೇನಾದ್ರು ಮಾಹಿತಿ ಏನಾದ್ರು?
ಮುಖ್ಯಮಂತ್ರಿಗಳು ಇವತ್ತು ಸಂಜೆ ಆರು ಗಂಟೆಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು.
ಸರ್, ಕ್ಯಾಮ್ರಾ ಕಡೆ ಸರ್. ಹಾಂ, ಎಸ್ ಸರ್.
ಸೊ ಆರು ಗಂಟೆಗೆ ಬಂದಂಥ ಸಂದರ್ಭದಲ್ಲಿ ನಾನು ಭೇಟಿ ಮಾಡಿದ್ದೀನಿ.
ಹ್ಞೂ.
ಏನೆಲ್ಲ ಈ ವಿಚಾರದಲ್ಲಿ ಹಿನ್ನೆಲೆ ಇದೆ, ಆ ಹಿನ್ನೆಲೆಯನ್ನು ನಾನು ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತಂದಿದ್ದೀನಿ. ಇದರಲ್ಲಿ ಯಾರಿದ್ದಾರೆ ಅಂತ ಇಲ್ಲ, ಆದರೆ ಇದು ಆಗ್ತಾ ಇರೋವಂಥದ್ದಕ್ಕೆ ಎಂಡ್ ಆಗಬೇಕು. ಅದರಿಂದ ಅದನ್ನು ನಾನು ಮುಖ್ಯಮಂತ್ರಿಗಳ ಹತ್ರ ಗಮನಕ್ಕೆ ತಂದಿದ್ದೀನಿ. ಅವರು ಡಿ ಜಿಗೆ ಕಂಪ್ಲೇಂಟ್ ಕೊಡುವಂಥ ಮಾತನ್ನು ಈಗ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಸೊ ಅದನ್ನು ನಾನು ನಾಳೆ ನಾಡಿದ್ದು ಯಾರೋ ಒಬ್ಬ ಸೀನಿಯರ್ ಅಡ್ವೊಕೇಟ್ನ ನಾನು ಮಾತಾಡಿ ಸೋಮವಾರ ಇಲ್ಲ ಮಂಗಳವಾರದಲ್ಲಿ ನಾನು ಮತ್ತೆ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಡಿ ಜಿ ಅವ್ರಿಗೆ ಕಂಪ್ಲೇಂಟ್.
ಸರ್, ಘಟನೆ ಆಯ್ತು, ಅವ್ರು ಯಾರು ಬಂದಿದ್ರು, ಅವ್ರು ಏನಾಯ್ತು ಸರ್ ಅವತ್ತು ಮೀಟಿಂಗ್?
ಯಾರು ಬಂದಿದ್ದಾರೆ ಈಗ ಏನಾಗುತ್ತೆ, ವಿಸಿಟರ್ಸ್ ಬಂದಾಗ ಇಂಥವ್ರೆ ಅಂತ ನಾವು ಇದು ಮಾಡೋಕ್ಕಾಗೋದಿಲ್ಲ, ಆಯಿತಾ? ಬಂದಿದ್ದಾರೆ, ಬಂದಿಲ್ಲ ಅಂತ ನಾವೇನು ಅಲ್ಲೆಗಿಲೆಗೆ ಹೋಗೋದಿಲ್ಲ. ಬಂದಿದ್ದಾರೆ, ಇಲ್ಲಿಗೂ ಬಂದಿದ್ದಾರೆ, ಮಧುಗಿರಿ ಮನೆ ಹತ್ರಕ್ಕೂ ಬಂದು ಹೋಗಿದ್ದಾರೆ ಅಂತ ಮಾಹಿತಿ ಇರುವಂಥದ್ದು. ಸೊ ಬಂದಿದ್ದಾರೆ, ಪ್ರಯತ್ನ ಮಾಡಿದ್ದಾರೆ, ಪ್ರಯತ್ನ ಸಕ್ಸಸ್ ಆಗಿಲ್ಲ. ಸೊ ಬಂದಿದ್ದಾರೆ, ಪ್ರಯತ್ನ ಮಾಡಿದ್ದಾರೆ, ಆಗಿಲ್ಲ. ಅದರಿಂದ ಅದು ನಮಗೆಲ್ಲ ಒಂದು ಕಡೆ ಆಗ್ತಾ ಇದೆ ಇದು ಅನ್ನೋವಂಥ ಮಾಹಿತಿ ಬಂದಂಥ ಸಂದರ್ಭದಲ್ಲಿ ಅದನ್ನು ಮಾನ್ಯ ಸಚಿವರು ಅವತ್ತು ಅದನ್ನು ತನಿಖೆ ತನಿಖೆಗೆ ಒಳಪಡಿಸ್ಬೇಕು ಅಂತ ಅಸೆಂಬ್ಲಿಯಲ್ಲಿ ಮಾಡ್ತಾರೆ. ಏನೋ ನಮ್ಮ ಕೆಲಸ ಇದೆ ಮಾಡಿಕೊಡಿ ಅಂತ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ವಿಡಿಯೋಗಳು ಆನ್ ಮಾಡುವಂಥದ್ದು, ರೆಕಾರ್ಡಿಂಗ್ ಮಾಡುವಂಥದ್ದು ಆಗಿದೆ ಅನ್ನೋವಂಥ ಭಾವನೆ ಮಾನ್ಯ ಸಚಿವರಲ್ಲಿ ಇರುವಂಥದ್ದು. ಅದು ಆ ಇದ್ರ ಮೇಲೆ ಅವರು ಪ್ರಸ್ತಾಪವನ್ನು ಮಾಡಿದ್ದಾರೆ.
ಅಲ್ಲ, ತಮಗೆ ಗೊತ್ತಿರೋವ್ರಾ ಅಥವಾ ಗೊತ್ತಿಲ್ಲದೆ ಇರೋವ್ರಾ, ತಮ್ಮ ಕ್ಷೇತ್ರದವ್ರಾ ಅಥವಾ ಯಾವ ರೀತಿ?
ಅಲ್ಲ, ರಾಜಕೀಯ ತೇಜೋವಧೆಗೆ ಮಾಡಿದಾರ, ವೈಯಕ್ತಿಕ ತೇಜೋವಧೆಗೆ ಮಾಡ
ಈ ಈಗ ರಾಜಣ್ಣವರು ಒಬ್ಬ ಹಿಂದುಳಿದ ದಲಿತ ನಾಯಕ, ಆಯ್ತೇನಪ್ಪ?
ಹಾಂ, ಓಕೆ.
ಇಡೀ ರಾಜ್ಯದಲ್ಲಿ ಅವ್ರದ್ದೇ ಆದಂಥ ಒಂದು ಛಾಪ್ ಇರುವಂಥ ಹಿಂದುಳಿದ ದಲಿತ ನಾಯಕ. ಅವ್ರ ಮೇಲೆ ಸಹಜವಾಗಿ ಈ ಥರ ಆಗಿದೆ ಅನ್ನೋ ಒಂದು ಭಾವನೆ, ಒಬ್ಬ ಹಿಂದುಳಿದವನ್ನ ತುಳಿಬೇಕು, ಒಬ್ಬ ದಲಿತನ ತುಳಿಬೇಕು ಅಂತ ಹೇಳಿ ಈ ಒಂದು ಷಡ್ಯಂತ್ರ ನಡೆದಿರ್ಬೋದು ಅನ್ನೋ ಒಂದು ಭಾವನೆ ನಮ್ಮಲ್ಲಿರುವ. ಫಸ್ಟ್ ಇಲ್ಲಿ ನಾನು ಡಿ ಜಿ ಕಂಪ್ಲೇಂಟ್ ಕೊಡ್ತೀನಿ.
ಭೇಟಿ ಮಾಡ್ತೀವಿ ಅಂತ.
ನಾನು ಮಂಗಳವಾರ ಇಲ್ಲ ಬುಧವಾರ ಡಿ ಜಿ ಅವ್ರು ಕಂಪ್ಲೇಂಟ್ ಕೊಟ್ಟು ಆಮೇಲೆ ಡೆಲ್ಲಿವರೆಗೂ ನೋಡೋಣ.
ಅಷ್ಟು ಗುಸು ಗುಸು ಕೇಳಿ ಬರ್ತದೆ ತುಂಬ ದಿನದಿಂದ.
ಈಗ ಭಾಳ ದಿವಸದಿಂದ ಪೆನ್ ಡ್ರೈವ್ಗಳು ಏನಾಯ್ತಪ್ಪ?
ಹೌದು, ಓಕೆ.
ಜೋಬಲ್ಲಿ ಇದ್ದಿದ್ದ ಪೆನ್ ಡ್ರೈವ್ ಏನಾಯ್ತು?
ಹ್ಞೂ, ಹೌದು.
ಆಚೆ ಬರಲೇ ಇಲ್ವಲ್ಲ.
ಹ್ಞೂ ಹ್ಞೂ
ಎಷ್ಟು ಸಿಡಿಗಳು ಓಡ್ತು? ಸೆಷನ್ ಲಾಸ್ಟ್ ಸೆಷನಲ್ಲೂ ಸಿಡಿಗಳು ಓಡ್ತಲ್ಲ, ಎಲ್ಲ ಸಿಡಿಗಳು ಅದು ಈಗಲೂ ಸಿಡಿಗಳಿದೆ ಅಂತ ಹೇಳ್ತಾರೆ.
ಹೌದು. ಹ್ಞೂ,
ಹೇಳಿ
ಓಕೆ. ತನಿಖೆ ಆಗ್ಬೋದು ತಮ್ಮ ಡಿಮ್ಯಾಂಡ್ ಸರ್?
ನೋಡಿ, ನಮ್ಮಲ್ಲಿ ಹಿರಿಯ ಯಾರು I P S ಅಧಿಕಾರಿ ಅಥವಾ ಎಲ್ಲ ನಿವೃತ್ತ I P S ಅಧಿಕಾರಿ ಯಾರು ಆಗ್ಬೋದು, ತನಿಖೆ ಆಗಬೇಕು.
ಓಕೆ. ಓಕೆ.
ಒಂದು ಹೈಯರ್ ಲೆವೆಲಲ್ಲಿ ತನಿಖೆ. ಇವತ್ತು ಬರೀ ನಾನು ರಾಜಣ್ಣವ್ರ ಬಗ್ಗೆ ಆಗಿದೆ ಅಂತ ಹೇಳಕ್ ಹೋಗೋದಿಲ್ಲ.
ಹ್ಞೂ.
ಮುಂದೆ ಯಾರ ಮೇಲೂ ಆಗ್ಬಾರ್ದು ಈ ಥರ. ಇವತ್ತು ನಾಳೆ ಇವತ್ತು ನಮ್ಮ ಮೇಲೆ ಆಗಿರ್ಬೋದು, ನಾಳೆ ನಿಮ್ಮ ಮೇಲೆ ಆಗ್ಬೋದು, ಹೌದಲ್ಲ?
ಹೌದು
ಯಾರ ಮೇಲೂ ಆಗ್ಬಾರ್ದು. ಯಾಕಂದ್ರೆ ಎಲ್ಲರ ಮನೇಲಿ ಹೆಣ್ಮಕ್ಳಿದಾರಪ್ಪ, ಹೌದಲ್ಲ?
ಹೌದು.
ಇದು ರಾಜಕೀಯವಾಗಿ ಹೋರಾಟ ಮಾಡೋದಾದ್ರೆ ಹೌದು, ರಾಜಕೀಯವಾಗಿ ಹೋರಾಟ ಮಾಡಿ ನಾವು ಫೇಸ್ ಮಾಡ್ತೀವಿ. ಆದರೆ ಇಂಥ ಕೀಳ್ ಮಟ್ಟದಲ್ಲಿ ಮಾಡಬಾರ್ದು. ನಾಳೆ ಬೆಳಿಗ್ಗೆ ಎಲ್ಲರ ಮನೇಲಿ ಹೆಣ್ಮಕ್ಳಿದ್ದಾರೆ, ಅವ್ರಿಗೂ ಅಪ್ಪ ಅಮ್ಮ ಹೆಂಡತಿ ಮಕ್ಳಿದ್ದಾರೆ, ಹೌದಲ್ಲ? ನಮ್ಮ ಮೇಲೆ ಆಗೋವಂಥದ್ದು ನಾಳೆ ಇನ್ನೊವ್ರ ಮೇಲೆ ಆಗ್ಬಾರ್ದು ಅನ್ನೋದೇನಿದೆ? ಇದ್ರ ಬಗ್ಗೆ ತನಿಖೆ ಆಗಲಿ ಅಂತ ನಾವು ಅಂದ್ಕೊಂಡಿದ್ದೀವಿ.
ಸರ್, ಸಸ್ಪೆಕ್ಟೆಡ್ ಇರೋದು ನೀವು ಸಿ ಸಿ ಟಿವಿ ಫುಟೇಜ್ ಹತ್ರ ಏನಾದ್ರು ಪರಿಶೀಲನೆ ಮಾಡೋದು?
ಕ್ಯಾಮ್ರಾ ಇಲ್ಲ, ಕ್ಯಾಮ್ರಾ ಇದ್ದಿದ್ರೆ ನೀವು ಹೇಳಿದ ಇಷ್ಟೊತ್ತಿಗಾಗಲೇ ನಾನೇ ತೆಗಿಸ್ತಿದ್ದೆ. ಅಲ್ಲಿ ಸಿ ಸಿ ಕ್ಯಾಮ್ರಾ ಇಲ್ಲ.
ಅವ್ರು ಕಾಲ್ ಮಾಡಿರುವಂಥದ್ದು ನಂಬರ್?
ಸರ್, ಒಬ್ಬರು ಸಚಿವರಾಗಿದ್ದುಕೊಂಡು ಹಿರಿಯ ನಾಯಕರು ನಿಮ್ಮ ಮನೆಗಳಲ್ಲಿ ಇಂಥ ಭದ್ರತಾ ಸಂಬಂಧಪಟ್ಟಂತೆ ಯಾವ ತಾಂತ್ರಿಕ ಉಪಕರಣಗಳನ್ನ ಬಳಸಿಲ್ಲ ಅಂತಂದ್ರೆ ಯಾಕೆ ಸರ್?
ನಾನು ಗೌರ್ಮೆಂಟ್ ಗೆಸ್ಟ್ ಹೌಸ್ಗೆ ಹೇಳ್ತಿರೋದು,
ಅಲ್ಲ, ಗೌರ್ಮೆಂಟ್ಗೆ ನಿಮ್ಮ ಮನೆ ಇರ್ಬೋದು, ಗೌರ್ಮೆಂಟ್ ಗೆಸ್ಟ್ ಹೌಸ್ ಇರ್ಬೋದು, ಅಲ್ಲಿ ಎಲ್ಲ ಕಡೆನೂ.
ಕ್ಯಾಪ್ಸಂದ್ರಕ್ಕೆ ಬಂದಿಲ್ಲ,
ಓಕೆ, ಮಧುಗಿರಿ.
ಮಧುಗಿರಿಗೆ ಬಂದಿದ್ದಾರೆ ಅಂತ ಗುನಾಮಿರುವಂಥದ್ದು. ನಾನು ಅದನ್ನು ಚೆಕ್ ಮಾಡ್ತೀನಿ. ಏನಾಯ್ತು, ಆ ಕ್ಯಾಮ್ರಾದಲ್ಲಿ ಅಷ್ಟು ಕ್ಲಾರಿಟಿ ನಾವು ಗೇಟ್ಗಳಿಗೆ ಹಾಕಿದ್ದಿದೆ ಅಲ್ಲ, ಅಷ್ಟು ಕ್ಲಾರಿಟಿ ಅದರಲ್ಲಿ ಬರ್ತಿಲ್ಲ.
ಓಕೆ ಓಕೆ ಓಕೆ.
ನಾನು ಅದನ್ನು ಮತ್ತೆ ಅದನ್ನು ತೊಗೊಂಡು ನೋಡ್ತೀನಿ.
ಹ್ಞೂ ಹ್ಞೂ.
ಸರ್, ಕಾಂಟ್ಯಾಕ್ಟ್ ಅಲ್ಲ, ಫೋನ್ ನಂಬರ್ ಏನಾದ್ರು ಅವ್ರದ್ದು ಕಾಲ್ ಮಾಡಿರುವಂಥದ್ದು ಮಾತಾಡ
ಸರ್ಕಾರಿ ಬಂಗ್ಲೆಯಲ್ಲಿ ಇಲ್ಲಪ್ಪ. ಯಾವುದು ನನ್ನ ಹತ್ರ?
ನಿಮ್ಗೆ ಯಾರು ಕಾಲ್ ಗಿಲ್ ಮಾಡಿ ಮಾತಾಡಿಲ್ಲ?
ಸರ್, ಸಿ ಎಂ ಅವ್ರಿಗೇನು ಸಾಕ್ಷಿಗಳ ಕೊಟ್ಟಿದ್ರೆ ಸರ್ ಈಗ?
ಕೊಟ್ಟಿದ್ದೀನಿ, ತೋರಿಸಿದ್ದೀನಿ.
ಓಕೆ.
ಡಿಜಿಟಲ್ ಎವಿಡೆನ್ಸ್ ಯಾವ ತರ ಸರ್?
ಏನು ನನ್ನ ಹತ್ರ ಮಾಹಿತಿ ಇತ್ತು ಆ ಮಾಹಿತಿಯನ್ನು ಮುಖ್ಯಮಂತ್ರಿಗಳು ಕೊಟ್ಟಿದ್ದೀನಿ.
ಹ್ಞೂ.
ಅದನ್ನು ಡಿ ಜಿ ಅವ್ರಿಗೆ, ನಮ್ಮ ಜಿಲ್ಲಾ ಎಸ್ ಪಿ ಅವ್ರಿಗೆ ಮಾತಾಡಿ ಡಿ ಜಿ ಅವ್ರಿಗೆ ಕಂಪ್ಲೇಂಟ್ ಕೊಡೋಕೆ ಹೇಳಿದ್ರೆ ನಾನು ಕೊಡ್ತೀನಿ.
ಓಕೆ. ಹ್ಞೂ.
ಸರ್, ದೂರ್ ಕೊಡೋದಕ್ಕೆ ಯಾಕೆ ಹಿಂದೇಟು ಸರ್?
ಲೇಟ್ ಆಯಿತು.
ಏನಾದರೂ ಒತ್ತಡ ಇದೆಯಾ?
ಇದನ್ನು ಅಸೆಂಬ್ಲಿಯಲ್ಲಿ ಯಾವತ್ತು ಮಾತಾಡಿದ್ದು? ಎರಡು ದಿನದ ಹಿಂದೆ,
ಹಿಂದೆ.
ಓಕೆ.
ಹೌದಲ್ಲ?
ಹ್ಞೂ.
ಇವತ್ತು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಮಾಡಬೇಕು ಅಂತ ಮಾತು ಹೇಳಿದೆ. ಹೋಮ್ ಮಿನಿಸ್ಟ್ರಿಗೂ ನಾನು ಲಿಖಿತವಾಗಿ ಕಂಪ್ಲೇಂಟ್ ಕೊಡ್ತೀನಿ ಅಂತ ಮಾನ್ಯ ಸಚಿವರು ಹೇಳಿರುವಂಥದ್ದು. ನಾನು ನಿನ್ನೆ ಮುಖ್ಯಮಂತ್ರಿಗಳನ್ನ ಬಜೆಟ್ ವಿಚಾರದಲ್ಲಿ ಅಸೆಂಬ್ಲಿಯಲ್ಲಿ ಕೇಳಿದಾಗ ಇವತ್ತು ಬರೋಕ್ಕೆ ಹೇಳಿದ್ರು. ನಿನ್ನೆ ಬರೋಕ್ಕೆ ಹೇಳಿದ್ರು, ನಿನ್ನೆ ನಮ್ಮಲ್ಲಿ ಆ ಬಿಲ್ ಪಾಸ್ ಆಗಿದ್ದು ಲೇಟ್ ಆಯಿತು. ಅದರಿಂದ ಇವತ್ತು ಬಂದು ನಾನು ಮಾತಾಡಿದ್ದೀನಿ. ಏನೆಲ್ಲ ಇದೆ ಮುಖ್ಯಮಂತ್ರಿಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ.
ಇರಿ ಇರಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಇರೋಣ.
ಲೋಗ ಇರಲಿ ಒಂದು ನಿಮಿಷ.